ದೇವಸ್ಥಾನಗಳಿಗೆ ಹೋದಾಗ ಚಪ್ಪಲಿಗಳನ್ನು ಕಳೆದುಕೊಂಡಿರುತ್ತೇವೆ. ಇದರಿಂದ ಕೆಲವರು ದುರದೃಷ್ಟ ಕಳೆಯಿತು ಎಂದುಕೊಂಡರೆ, ಇನ್ನು ಕೆಲವರು ಅದರ ಬಗ್ಗೆ ಚಿಂತಿಸುತ್ತಾರೆ. ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಚಪ್ಪಲಿಗಳು ಕಳೆದು ಹೋದರೆ ಶುಭ ಸೂಚನೆಯೇ? ಯಾವ ದಿನ ಚಪ್ಪಲಿ ಕಳೆದು ಹೋದರೆ ಒಳ್ಳೆಯದು? ದೇವಸ್ಥಾನಗಳಿಗೆ ಹೋದಾಗ ಒಮ್ಮೆಯಾದರೂ ನಾವು ನಮ್ಮ ಚಪ್ಪಲಿಗಳನ್ನು ಮರೆತು ಬಂದಿರುತ್ತೇವೆ ಅಥವಾ ಯಾರಾದರೂ ನಮ್ಮ ಚಪ್ಪಲಿಗಳನ್ನು ಕದ್ದಿರುತ್ತಾರೆ. ದೇವಸ್ಥಾನಗಳಿಗೆ ಹೋದಾಗ ಚಪ್ಪಲಿ ಕಳೆದು ಹೋಗಿರುವ ಅನುಭವ ಸಾಮಾನ್ಯವಾಗಿ ಹೆಚ್ಚಿನವರಿಗೆ ಆಗಿರುತ್ತದೆ. ದೇವಸ್ಥಾನಗಳಲ್ಲಿ ಚಪ್ಪಲಿ ಕಳೆದು ಹೋದರೆ ಅದನ್ನು ಶುಭವೆನ್ನುವ ನಂಬಿಕೆ ನಮ್ಮಲ್ಲಿದೆ. ದೇವಸ್ಥಾನದಲ್ಲಿ ಚಪ್ಪಲಿ ಕಳೆದು ಹೋದರೆ ದಾರಿದ್ರ್ಯ ಕಳೆದಂತೆ ಎನ್ನುವ ಮಾತಿದೆ. ದೇವಸ್ಥಾನದಲ್ಲಿ ಚಪ್ಪಲಿ ಕಳೆದು ಹೋದರೆ ಆ ವ್ಯಕ್ತಿಯ ಅದೃಷ್ಟ ಬದಲಾಗಲಿದೆ ಎಂಬ ಸಂಕೇತ. ಆದರೆ ದೇವಸ್ಥಾನದಲ್ಲಿ ಚಪ್ಪಲಿ ಕಳೆದು ಹೋಗುವುದು ಶುಭವೋ ಅಥವಾ ಅಶುಭವೋ ಎನ್ನುವುದು ಆ ಚಪ್ಪಲಿ ಯಾವ ದಿನ ಕಳೆದು ಹೋಗಿದೆ ಎಂಬುದರ ಮೇಲೆಯೂ ನಿರ್ಧರಿತವಾಗುತ್ತದೆ. ಚಪ್ಪಲಿಗಳು ಈ ದಿನ ಕಳೆದು ಹೋದರೆ ಶುಭ. ಚಪ್ಪಲಿಯು ಶನಿದೇವನೊಂದಿಗೆ ಸಂಬಂಧವನ್ನು ಹೊಂದಿದ ವಸ್ತುವಾಗಿದೆ. ಯಾಕೆಂದರೆ ಶನಿದೇವನು ವ್ಯಕ್ತಿಯ ಪಾದಗಳಲ್ಲಿ ನೆಲೆಸಿರುತ್ತಾನೆ. ಈ ಕಾರಣಕ್ಕಾಗಿ ಶನಿಯನ್ನ ಪಾದರಕ್ಷೆಗಳ ಮತ್ತು ಪಾದರಕ್ಷೆಗಳ ರೂಪವೆಂದು ಪರಿಗಣಿಸಲಾಗುತ್ತದೆ. ಶನಿಗೆ ಸಂಬಂಧಿಸಿದ ದಿನವಾದ ಶನಿವಾರದ ದಿನದಂದು ಪಾದರಕ್ಷೆಗಳನ್ನು ದಾನವಾಗಿ ನೀಡುವುದರಿಂದ, ಅದರಲ್ಲೂ ಕಪ್ಪು ಬಣ್ಣದ ಪಾದರಕ್ಷೆಗಳನ್ನು ದಾನವಾಗಿ ನೀಡುವುದರಿಂದ ಶನಿ ದೋಷವು ದೂರಾಗುತ್ತದೆ, ಶನಿಯ ಅನುಗ್ರಹ ದೊರೆಯುತ್ತದೆ. ಈ ಕಾರಣಕ್ಕಾಗಿ ಶನಿವಾರದ ದಿನದಂದು ನೀವು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಪಾದರಕ್ಷೆಯನ್ನು ಕಳೆದುಕೊಂಡರೆ ಅದು ಶುಭವೆಂದು ಪರಿಗಣಿಸಲಾಗುತ್ತದೆ. ಶನಿವಾರದಂದು ದೇವಾಲಯಗಳಲ್ಲಿ ಪಾದರಕ್ಷೆಗಳು ಕಳೆದು ಹೋದರೆ ನಿಮಗಿರುವ ಶನಿ ದೋಷವು ದೂರವಾಗುವುದು, ಶನಿಯು ನಿಮ್ಮನ್ನು ಅನುಗ್ರಹಿಸುವನು ಎಂಬುದಾಗಿದೆ. ಇದು ಶನಿ ದೋಷವನ್ನು ದೂರ ಮಾಡುವುದು. ನೀವು ಕೂಡ ಶನಿ ದೋಷದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಬಯಸಿದರೆ ಶನಿವಾರದ ದಿನದಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಒಂದು ಜೊತೆ ಚಪ್ಪಲಿ ಅಥವಾ ಬೂಟುಗಳನ್ನು ಬಿಟ್ಟು ಬನ್ನಿ. ಇಲ್ಲಿ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಚಾರವೆಂದರೆ, ನೀವು ದೇವಸ್ಥಾನದಲ್ಲಿ ಬಿಟ್ಟು ಬರುವ ಚಪ್ಪಲಿಯನ್ನು ನೀವು ಧರಿಸಿರಬೇಕು. ಒಂದಷ್ಟು ದಿನಗಳಾದರೂ ನೀವು ಆ ಚಪ್ಪಲಿಯನ್ನು ಹಾಕಿಕೊಂಡು ಓಡಾಡಿರಬೇಕು. ಈ ಪರಿಹಾರವನ್ನು ಮಾಡೋದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ. ಇದರೊಂದಿಗೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ನಿಮಗೆ ಪರಿಹಾರ ಸಿಗುತ್ತದೆ. ಶನಿವಾರ ದೇವಸ್ಥಾನದಲ್ಲಿ ಚಪ್ಪಲಿಗಳನ್ನು ಬಿಟ್ಟು ಬರುವುದರಿಂದ, ಚಪ್ಪಲಿಗಳನ್ನು ಕಳೆದುಕೊಳ್ಳುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. ಏಕೆಂದರೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ದುಃಖ, ಬಡತನ ಪ್ರವೇಶಿಸುವುದು ಆತನು ಧರಿಸಿದ ಚಪ್ಪಲಿಗಳಿಂದ. ಆದ್ದರಿಂದ ದೇವಸ್ಥಾನದಿಂದ ಹಿಂತಿರುಗುವಾಗ ನಿಮ್ಮ ಚಪ್ಪಲಿಗಳನ್ನು ಅಲ್ಲಿಯೇ ಬಿಡುವುದರಿಂದ ಬಡತನ ದೂರವಾಗುವುದು. ದೇವಸ್ಥಾನಗಳಲ್ಲಿ ಮಹಿಳೆಯರೇ ಆಗಿರಲಿ ಅಥವಾ ಪುರುಷರೇ ಆಗಿರಲಿ, ಯಾರೇ ಪಾದರಕ್ಷೆಗಳನ್ನು ಬಿಟ್ಟು ಬಂದರೂ ಸಿಗುವ ಪುಣ್ಯ ಒಂದೇ ಆಗಿರುತ್ತದೆ. ದೇವಸ್ಥಾನಗಳಲ್ಲಿ ಶನಿವಾರದಂದು ಚಪ್ಪಲಿಗಳು ಕಳೆದು ಹೋದರೆ ಚಿಂತಿಸಬಾರದು. ಶನಿದೇವನನ್ನ ಮನಸ್ಸಿನಲ್ಲೇ ಪ್ರಾರ್ಥಿಸಿಕೊಳ್ಳಬೇಕು. ಚಪ್ಪಲಿಯನ್ನು ದಾನ ಮಾಡುವಾಗ ಕೂಡ ಶನಿದೇವನನ್ನು ನೆನೆದು ದಾನ ಮಾಡಬೇಕು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.